Mysore Sandal Soap ಅರ್ಪಿಸುವ Sanchari. Mysore Sandal Soap, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಏನು what are the things that you have to keep in mind? ಏನೋ ಕಡಿಮೆ ಖರ್ಚಲ್ಲಿ ಹೋಗಿ ಬರಬೇಕು ಅಂತಂದರೆ ಏನು ನಾವು ಪ್ಲ್ಯಾನ್ ಮಾಡಬೇಕು?
ಪ್ರಾಪರ್ documents ಭಾಳ ಮುಖ್ಯ. ನೀವು ಯಾವ ಫ್ಲೈಟು ಹೋಗೋದು ಬರೋದು ಇರಬೇಕು, ನಿಮ್ಮ ಹತ್ರ ಅಕಾಮಿಡೇಷನ್ ಪ್ರೂಫ್ ಕರೆಕ್ಟಾಗಿರಬೇಕು. ಜೆನ್ಯೂ ಏನಕ್ಕೆ ಅಂದರೆ ಇವರು ಕ್ರಾಸ್ ಚೆಕ್ ಮಾಡ್ತಾರೆ. ನೀವು ಹೋಗೋ ಒಂದು ಒಂದು ದಿನ ಮುಂಚೆನೂ ಚೆಕ್ ಮಾಡ್ತಾರೆ, ಕಾಲ್ ಮಾಡ್ತಾರೆ. ರ್ಯಾಂಡಮ್ ಪಿಕ್, ನಮಗೆ ಅಂತಲೇ ಮಾಡಲ್ಲ, ರ್ಯಾಂಡಮ್ ಪಿಕ್ ಮಾಡ್ತಾರೆ. ಹದಿನೈದು ಇಪ್ಪತ್ತು ಜನದಲ್ಲಿ ಯಾರಿಗೊಬ್ರಿಗೆ ಮಾಡ್ತಾರೆ. ಸೊ ಅದೇನಾದ್ರು ಇದಾಯ್ತು ಅಂದರೆ ವೀಸಾ ರಿವೋಕ್ ಮಾಡಿಬಿಡ್ತಾರೆ. ನೀವು ಏರ್ಪೋರ್ಟಲ್ಲಿದ್ದರೂ ವಾಪಸ್ ಬರಬೇಕಾಗತ್ತೆ. ಅವ್ರು ಹೇಳ್ತಾರೆ ಇಲ್ಲೆಲ್ಲ ಬಾಲಿವುಡ್ ಮೂವಿ ಶೂಟಿಂಗ್ ಆಗಿತ್ತು ಅಥವಾ ತೆಲುಗು ಮೂವಿ ಶೂಟಿಂಗ್ ಆಗಿತ್ತು, ಕನ್ನಡ ಮೂವಿ ಎಲ್ಲ ಪ್ರತಿಯೊಬ್ಬರಿಗೂ ಇಂಡಿಯನ್ ಮೂವೀಸ್ ಭಾಳ ಚೆನ್ನಾಗಿ ಗೊತ್ತು ಯುರೋಪಲ್ಲಿ. ಯಾಕಂದರೆ ಎಲ್ಲ ಕಡೆ ಶೂಟಿಂಗ್ ನಡೆಯುತ್ತೆ. ಈಗ ನೀವು ಆರ್ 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 ತೊಗೊಂಡ್ರೆ ಯುಕ್ರೇನಲ್ಲಿ ತೆಗ್ದಿರೋದು. ಇಂಡಿಯಾದಿಂದ ಫಸ್ಟ್ ಶುರು ಮಾಡೋದು ಸಿಂಗಪೂರ್, ಮಲೇಷ್ಯಾ, ಅದಾದಮೇಲೆ ಥೈಲ್ಯಾಂಡ್ಗೆ ಹೋಗ್ತಾರೆ, ಅದಾದಮೇಲೆ ದುಬೈಗೆ ಹೋಗ್ತಾರೆ. ಈ ನಾಲ್ಕು ದೇ ನಾಲ್ಕೈದು ದೇಶ ಮುಗೀತಿದ್ದಂಗೆ ಯುರೋಪ್ಗೆ ಹೋಗ್ತಾರೆ. ಯುರೋಪ್ ಮುಗಿಸಿದ್ಮೇಲೆ ಅಮೆರಿಕಾಗೆ ಹೋಗ್ತಾರೆ ಅಥವಾ ಆಸ್ಟ್ರೇಲಿಯಾಗೆ ಹೋಗ್ತಾರೆ. ಇದು ಒಂದು ಪ್ಯಾಟ್ರನ್. ಈ ಪ್ಯಾಟ್ರನ್ ಪ್ರಕಾರ ಎಲ್ಲರೂ ಹೋಗ್ತಾರೆ. ಈಗ ಬಟ್ ಎಲ್ಲ ಕಂಟ್ರೀಸು ಓಪನ್ ಭಾಳ ಆಗಿದೆ. ಡಿಪೆಂಡ್ಸ್ ಆನ್ the road.
ಹ್ಞೂ ಹ್ಞೂ
ಹೈವೇನಲ್ಲೆಲ್ಲ one twenty to one sixty drive ಮಾಡ್ಬೋದು, ಅದನ್ನು ಮೀರಿಸ್ತಾರಲ್ಲ, ಸೊ ಹಂಗಾಗಿ ಅದೆಲ್ಲ ಫೈನ್ ಬೀಳಲ್ಲ.
ಹ್ಞೂ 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 ನಾವು ಅದನ್ನು ಮೀರಿಸಲ್ಲ ಬಿಡಿ ಇಂಡಿಯನ್ಸು. ಸ್ನೇಹಿತರೆ ನಮಸ್ಕಾರ, gaurish akki studio ದ ಸರಣಿ ಸಂದರ್ಶನ ಕಾರ್ಯಕ್ರಮ Sanchari ನಿಮಗೆಲ್ಲ ಸ್ವಾಗತ. ನಾನು gaurish akki. ಬ್ಯಾಗ್ ರೆಡಿ ಮಾಡ್ಕೊಳ್ಳಿ ಮತ್ತು ಫ್ಲೈಟ್ ಹತ್ತಿ, ಇಲ್ಲ ಬಸ್ ಹತ್ತಿ, ಇಲ್ಲ ಟ್ರೈನ್ ಹತ್ತಿ. ಇದರ ನಮ್ಮ ಉದ್ದೇಶ ಅಂದರೆ ಮನೆ ಬಿಟ್ಟು ಹೊರಡಿ ಮತ್ತು ಜಗತ್ತನ್ನು ನೋಡಿ, ದೇಶನ ನೋಡಿ, ನಿಮ್ಮ ರಾಜ್ಯವನ್ನು ನೋಡಿ. ಯಾಕೆ ಅಂದರೆ ನಮ್ಮ ಹಿರಿಯರು ಹೇಳಿದ್ದಾರೆ, ದೇಶ ಸುತ್ತು ಕೋಶ ಓದು ಅಂತ. ಕೋಶ ಓದ್ತಾ ಇರ್ತೀವಿ, ಆದರೆ ದೇಶ ಸುತ್ತು ತುಂಬ ಮುಖ್ಯ. ಅದು ನಮ್ಮ ಸರ್ವಾಂಗೀಣ ಅಭಿವೃದ್ಧಿ ಅಂದರೆ ನಮ್ಮ ಕಂಪ್ಲೀಟ್ ಒಂದು ಕಾಂಪ್ರಿಹೆನ್ಸಿವ್ ನಮ್ಮ ಡೆವಲಪ್ಮೆಂಟ್ಗೆ ಕಾರಣ ಆಗುತ್ತೆ. ಸೊ ಹೀಗಾಗಿ ಸರಣಿ ಮಾಡ್ತಾ ಇದ್ದೀವಿ. ಇವತ್ತು ಈ ಒಂದು ಸರಣಿನಲ್ಲಿ ನಮ್ಮೊಂದಿಗಿದ್ದಾರೆ ರೋಮಿಫೈ ಅನ್ನುವಂಥ ಒಂದು ಟ್ರಾವೆಲ್ ಏಜೆನ್ಸಿಯ ಓನರ್ ಆಗಿರುವಂಥ Shivakrishna ಅವರು. Shivakrishna ಅವರೇ ನಮಸ್ಕಾರ, welcome to the show. Shivakrishna ಅವರು ಮುಂಚೆ ಕೂಡ ನಮಗೆ ಬಂದಿದ್ದಾರೆ, ಪರಿಚಯ ಆಗಿದ್ದಾರೆ. ಯಾಕೆಂದರೆ ಅವ್ರದ್ದು ಇನ್ನೊಂದು ಅಬ್ ಅಬ್ರಾಡ್ ಎಜುಕೇಷನ್ ಬಗ್ಗೆನೇ ಒಂದು ಅವ್ರದ್ದೊಂದು ಎಂಟಿಟಿ ಇದೆ, ಅಂದರೆ ವಿದೇಶದಲ್ಲಿ ಶಿಕ್ಷಣದ ಬಗ್ಗೆ, ಅದ್ರ ಬಗ್ಗೆ ಮಾತಾಡಿದ್ದಾರೆ. ಆದರೆ ಇದೇ ಮೊದಲನೇ ಬಾರಿಗೆ ನಾವು we are talking about travel. So ಅವರು ಬೇಸಿಕಲಿ ಟ್ರಾವೆಲ್ ಏಜೆನ್ಸಿ ನಡೆಸ್ತಾ ಇದ್ದಾರೆ ಮತ್ತು ಅವರು ಕೂಡ ಸಾಕಷ್ಟು ದೇಶಗಳನ್ನ ನೋಡಿದ್ದಾರೆ. ಎಷ್ಟು ದೇಶ ನೋಡಿದಿರಿ ಈವರೆಗೂ ನೀವು?
ಹಾಂ, ಯುರೋಪಲ್ಲಿ ಒಂದು ಇಪ್ಪತ್ತು ದೇಶ ನೋಡಿದ್ದೀನಿ.
ಓಕೆ, ಹ್ಞೂ. ಬೇರೆ ಕಡೆ ಬೇರೆ ಕಡೆ ಹೋಗಿಲ್ಲ.
ಬೇರೆ ಕಡೆ ಎಲ್ಲೂ ಅಂತ ಟ್ರಾವೆಲ್ ಮಾಡಿಲ್ಲ.
ಓಕೆ,
ಬೇರೆ ಕಡೆ ಹೋಗಿರೋದಂದ್ರೆ ಶ್ರೀಲಂಕಾ, ಮಾಲ್ಡೀವ್ಸ್ ಎರಡೇ, ಇನ್ನೆಲ್ಲೂ ಹೋಗಿಲ್ಲ.
ಹ್ಞೂ ಹ್ಞೂ ಓಕೆ, ಯುರೋಪ್ಗೆ ಯಾಕೆ ಅಷ್ಟೊಂದು ಸಲ ಹೋದ್ರಿ?
ಅಂದರೆ ನಾನು ಎಜುಕೇಷನ್ ಜೊತೆಗೆ ಸ್ಟೂಡೆಂಟ್ಸಿಗೆ ಹೇಳೋದಕ್ಕೂ ಹೋಗ್ತಾ ಇರ್ತೀನಿ. ಜೊತೆಗೆ ಇದಕ್ಕೆ ಮುಂಚೆ ನನಗೆ ಕಾಕ್ಸ್ ಆ್ಯಂಡ್ ಕಿಂಗ್ಸ್ ಫ್ರಾಂಚೈಸಿ ಇತ್ತು. ಸೊ ಹಾಗಾಗಿ ಎಲ್ಲ ಕನೆಕ್ಷನ್ ಸೊ ಆ ಡೆಸ್ಟಿನೇಷನ್ ಬಗ್ಗೆ ಅಷ್ಟು ಪ್ರೀತಿ.
ಹ್ಞೂ ಹ್ಞೂ
ಸೊ ಹಂಗಾಗಿ ಅದ್ರ
ವೆರಿ ನೈಸ್. ಸೊ ಇವತ್ತು ಯುರೋಪ್ ಬಗ್ಗೆನೇ ನಾವು ಮಾತಾಡಕ್ಕೆ ಕೂತ್ಕೊಂಡಿದ್ದೀವಿ, ಯಾಕೆಂದ್ರೆ ಅವರು Travel ಮಾಡಿದ್ದಾರೆ ಮತ್ತು Travel ಮಾಡಿಸಿದ್ದಾರೆ ತಮ್ಮ ಏಜೆನ್ಸಿ ಮೂಲಕ. ಸೊ ಯುರೋಪ್ ಖಂಡದಲ್ಲಿ ಸುಮಾರು ನಲವತ್ತು ದೇಶಗಳಿವೆ ಮತ್ತು ಅದರಲ್ಲಿ ಯುರೋಪಿಯನ್ ಯೂನಿಯನ್ ಅಂತ ತಗೊಂಡ್ರೆ ಇಪ್ಪತ್ತೊಂಬತ್ತು ದೇಶಗಳು ಬರ್ತವೆ. ಆ ಯುರೋಪಿಯನ್ ಯೂನಿಯನ್ನಲ್ಲಿರುವಂಥ ಇಪ್ಪತ್ತೊಂದು ದೇಶ ಇಪ್ಪತ್ತೊಂಬತ್ತು ದೇಶಗಳನ್ನ Travel ಮಾಡಬೇಕಂದ್ರೆ ಅದಕ್ಕೆ ಒಂದೇ ಒಂದು ವೀಸಾ ಸಾಕು, ಅದಕ್ಕೆ ಶೆಂಜನ್ ವೀಸಾ ಅಂತ ಕರೀತಾರೆ. ಆ ಶೆಂಜನ್ ವೀಸಾ ತೊಗೊಂಡ್ರೆ ಇಪ್ಪತ್ತೊಂಬತ್ತು ಕಂಟ್ರಿಗಳಲ್ಲಿ ನೀವು ಆರಾಮಾಗಿ Travel ಮಾಡ್ಬೋದು. ಸೊ ಬಟ್ ಮೊದಲನೇ ಪ್ರಶ್ನೆ, ಯುರೋಪ್ಗೆ ಯಾಕೆ ಹೋಗಬೇಕು Shivakrishna ಅವರು ನಿಮ್ಮ ಪ್ರಕಾರ?
ಯುರೋಪ್ ಅಂದರೆ ಅದು ಆ ಕಾಂಟಿನೆಂಟ್ ಒಂದು ಈವ್ನಿಂಗ್ ಲ್ಯಾಂಡ್ ಅಂತ ಕರೀತಾರೆ ಯುರೋಪ್ನ. ನಿಮಗೆ ಆಲ್ಮೋಸ್ಟ್ ವಿಂಟರೇ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನಿಮ್ಗೆ ಪರ್ಟಿಕ್ಯುಲರ್ ಟೈಮ್ ಸಿಗೋದು ಕಡಿಮೆ. ಮತ್ತು ಹಿಸ್ಟ್ರಿ ಬಗ್ಗೆ ಆಸಕ್ತಿ ಇರೋರು ಹೋಗ್ತಾರೆ. ಮತ್ತು ಈ ಆರ್ಟಿಫ್ಯಾಕ್ಟ್ಸ್, ಪೇಂಟಿಂಗ್ ಆಗಿರ್ಬೋದು, ಈ ಕಲ್ಚರ್ ಬಗ್ಗೆ ಇರೋರು ಸ್ವಲ್ಪ ಜನಕ್ಕೆ ಮ್ಯೂಸಿಯಂ ಸಿಕ್ಕಾಬಟ್ಟೆ ಇದೆ. ಏನಕ್ಕೆ they are like ಅವ್ರು ಕಲೋನೈಸ್ ಮಾಡಿದರು. ಈಗ ಡಚ್ ಆಗಿರ್ಬೋದು, ಬ್ರಿಟಿಷ್ ಆಗಿರ್ಬೋದು, ನಿಮಗೆ ಫ್ರೆಂಚ್ ಆಗಿರ್ಬೋದು, ಇಟಲಿ ಆಗಿರ್ಬೋದು, ಇದೆಲ್ಲ ಒಂಥರ ರೋಮನ್ ಎಂಪೈರ್, ಗ್ರೀಕ್ ಎಂಪೈರ್ಸ್, ಇದೆಲ್ಲ ಒಂಥರ ಹಿಸ್ಟ್ರಿಗೂ ಸಂಬಂಧಪಟ್ಟಿರುತ್ತೆ, B C to A D. So ಹಂಗಾಗಿ ಅದೆಲ್ಲ ನೋಡೋದಕ್ಕೆ Travel ಮಾಡೋಕ್ಕೆ ಇಷ್ಟಪಡ್ತಾರೆ ಎಲ್ಲರೂ ಅಷ್ಟೇ. ಜನರಲಿ Travel ಅಂದರೆ ಹೆಂಗಾಗುತ್ತೆ ಅಂದರೆ, ಫಸ್ಟ್ ಇಂಡಿಯಾದಿಂದ ಫಸ್ಟ್ ಶುರು ಮಾಡೋದು ಸಿಂಗಪುರ್, ಮಲೇಷ್ಯಾ, ಅದಾದಮೇಲೆ ಥೈಲ್ಯಾಂಡ್ಗೆ ಹೋಗ್ತಾರೆ, ಅದಾದಮೇಲೆ ದುಬೈಗೆ ಹೋಗ್ತಾರೆ. ಈ ನಾಲ್ಕು ದೇ ನಾಲ್ಕೈದು ದೇಶ ಮುಗಿತಿದ್ದಂಗೆ ಯುರೋಪ್ಗೆ ಹೋಗ್ತಾರೆ. ಯುರೋಪ್ ಮುಗಿಸಿದ್ಮೇಲೆ ಅಮೆರಿಕಾಗೆ ಹೋಗ್ತಾರೆ ಅಥವಾ ಆಸ್ಟ್ರೇಲಿಯಾಗೆ ಹೋಗ್ತಾರೆ. ಇದು ಒಂದು ಪ್ಯಾಟ್ರನ್. ಈ ಪ್ಯಾಟ್ರನ್ ಪ್ರಕಾರ ಎಲ್ಲರೂ ಹೋಗ್ತಾರೆ ಈಗ. ಬಟ್ ಎಲ್ಲ ಕಂಟ್ರೀಸು ಓಪನ್ ಭಾಳ ಆಗಿದೆ ನಿಮ್ಗೆ, ಐಲ್ಯಾಂಡ್ಸ್ ಆಗಿರ್ಬೋದು ಇದೆಲ್ಲ.
ಹ್ಞೂ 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 Okay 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 so Europe ಯಾಕೆ ಹೋಗಬೇಕು ಅನ್ನೋದ್ರ ಬಗ್ಗೆ ಒಂದು ಒಂದು ಬ್ರೀಫ್ ಆಗಿ ನಮ್ಮ Shivakrishna ಅವ್ರು ಹೇಳಿದರು. ಬಟ್ ಈಗ ಹೇಗೆ ಹೋಗಬೇಕು ಅನ್ನೋದು ಪ್ರಶ್ನೆ ಬರುತ್ತೆ. ಶೆಂಗೆನ್ ಅಂತ ವೀಸಾ ವೀಸಾ ಅಂತ ತಗೊಂಡ್ರೆ, ಅಂದರೆ ಲಕ್ಸಂಬರ್ಗಲ್ಲಿರುವಂಥ ಒಂದು ಅದು ಪ್ಲೇಸ್ ಅದು ಆ್ಯಕ್ಚುಲಿ ಶೆಂಗೆನ್ ಅನ್ನೋದು. ಅಲ್ಲಿ ಯುರೋಪಿಯನ್ ಯೂನಿಯನ್ನ ಒಂದು ಮೀಟಿಂಗ್ ಆಗಿ ಫೈನಲೈಸ್ ಆಗಿರುತ್ತೆ. ಹೀಗಾಗಿ ಆ ಆ ಒಂದು ಟ್ರೀಟಿ ಹೆಸರನ್ನ ಶೆಂಗೆನ್ ಅಂತ ಕರೀತಾರೆ ಮತ್ತು ಆ ಒಂದು ವೀಸಾಗೆ ಶೆಂಗೆನ್ ವೀಸಾ ಅಂತ ಕರೀತಾರೆ. ನಾವು ಈ ವೀಸಾ ತೊಗೊಂಡು ಹೋದರೂ ಕೂಡ ಇಪ್ಪತ್ತೊಂಬತ್ತು ದೇಶಗಳು ನೋಡ್ಬೋದು. ಇಪ್ಪತ್ತೊಂಬತ್ತು ದೇಶ ಅಂದರೆ ತುಂಬ, it's a huge thing, huge number.
ಹಾಂ, ಹೌದು ಹೌದು ಹೌದು.
ಹೀಗಾಗಿ ಎಲ್ಲವರು ಎಲ್ಲರೂ ಕೂಡ ಇಪ್ಪತ್ತೊಂಬತ್ತು ದೇಶ ಅಂತಂದರೆ ನೋಡೋಕ್ಕಾಗಲ್ಲ ಎಲ್ರಿಗೂ ಕೂಡ, ಒಂದೇ ಸಲ ಅಂತೂ ಖಂಡಿತ ನೋಡೋಕ್ಕಾಗಲ್ಲ. ಹೀಗಾಗಿ ಯಾವ ದೇಶದಿಂದ ಶುರು ಮಾಡಿದರೆ ಬೆಟರ್ ಅನಿಸುತ್ತೆ?
ಈಗ ಯುರೋಪ್ನ ನಿಮಗೆ ನಾಲ್ಕು ಅಥವಾ ಐದು ಭಾಗ ಮಾಡ್ತಾರೆ. ಒಂದು ಮೇನ್ಲ್ಯಾಂಡ್ ಯುರೋಪ್, ಅಂದರೆ ಈಗ ನೆದರ್ಲ್ಯಾಂಡ್ಸು, ಜರ್ಮನಿ, ಇಟಲಿ, ಫ್ರಾನ್ಸು, ಸ್ವಿಟ್ಜರ್ಲ್ಯಾಂಡು, ಆಸ್ಟ್ರಿಯಾ ಇದೆಲ್ಲ ಬರುತ್ತೆ. ಮತ್ತು ಈಸ್ಟರ್ನ್ ಯುರೋಪ್, ಪೋಲ್ಯಾಂಡು, ಚೆಕ್ ರಿಪಬ್ಲಿಕ್ಕು, ಹಂಗೇರಿ, ರೊಮಾನಿಯಾ, ಬಲ್ಗೇರಿ ಇದೆಲ್ಲ ಈಸ್ಟರ್ನ್ ಯುರೋಪಿಗೆ ಬರುತ್ತೆ. ಮತ್ತು ನಿಮಗೆ ಬಾಲ್ಟಿಕ್ ಅಂತೇಳಿ ಬರುತ್ತೆ, ಲ್ಯಾಟ್ವಿಯಾ, ಲುತ್ವೇನಿಯಾ, ಎಸ್ಟೋನಿಯಾ. ಮತ್ತು ಸ್ಕ್ಯಾಂಡಿನೇವಿಯಾ ನಾಲ್ಕು ಕಂಟ್ರಿ ಬರುತ್ತೆ, ಡೆನ್ಮಾರ್ಕ್, ಫಿನ್ಲೆಂಡ್, ಸ್ವೀಡನ್, ನಾರ್ವೆ. ಅದಾದಮೇಲೆ ನಿಮಗೆ ಸ್ಪೇನ್, ಪೋರ್ಚುಗಲ್, ಯು ಕೆ ಒಂದು. ಇಷ್ಟು ಸೆಪ್ರೇಟ್ ಸೆಪ್ರೇಟ್ ಭಾಗನ ಕೌಂಟ್ ಮಾಡ್ತಾರೆ. ಮತ್ತು ಯುರೋಪಲ್ಲಿ ನಿಮಗೆ ಎಂಟ್ರಿ ಎಕ್ಸಿಟ್ ಅನ್ನೋದಕ್ಕನ್ನು ಈಗ ಜನರಲಿ ಯುರೋಪ್ ಪ್ಯಾಕೇಜಸ್ ಯಾವುದೇ ಏಜೆನ್ಸಿ ಯಾರೇ ಮಾಡಿದ್ರು ನಿಮ್ಗೆ ಐದರ್ ಯು ಕೆಯಿಂದ ಸ್ಟಾರ್ಟ್ ಮಾಡಿಸ್ತಾರೆ, ಎಕ್ಸಿಟ್ ಪ್ಯಾರಿಸಿಂದ ಮಾಡಿಸ್ತಾರೆ, ಇಲ್ಲ ಎಂಟ್ರಿ ಪ್ಯಾರಿಸಿಂದ ಮಾಡಿಬಿಟ್ಟು ಎಕ್ಸಿಟ್ ಲಂಡನ್, ಇದು ಒಂದು ರೂಟು.
ಇನ್ನೊಂದು entry Paris, exit Rome. So ಈ ಥರ ಒಂದು ಪ್ಲ್ಯಾನ್ ಮಾಡ್ತಾರೆ. ಅಂದರೆ ಈಗ ಲಂಡನ್ನಿಂದ ಶುರು ಮಾಡಿದ್ರೆ ಲಂಡನ್ನು, ಮ್ಯಾಂಚೆಸ್ಟರ್ ಅದೇನು ಒಂದು ಮೂರು ನಾಲ್ಕು ದಿನ ನೋಡಿಕೊಂಡು ನೆದರ್ಲ್ಯಾಂಡ್ಸಿಗೆ ಕರ್ಕೊಂಬರ್ತಾರೆ. ಅಲ್ಲಿಂದ ನಿಮಗೆ ಬ್ರೂಸಲ್ಸು, ಆ ಟ್ಯೂಲಿಪ್ ಗಾರ್ಡನ್ಸ್ ನೆದರ್ಲ್ಯಾಂಡ್ಸಲ್ಲಿ, ಆಮ್ಸ್ಟರ್ಡ್ಯಾಮು ಅದೆಲ್ಲ ಮುಗಿಸ್ಕೊಂಡು ನಿಮಗೆ ಜರ್ಮನಿ ಬ್ಲ್ಯಾಕ್ ಫಾರೆಸ್ಟು, ಕಲೋನ್, ಕಲೋನಲ್ಲಿ ಒಂದು ಕ್ಯಾಥೆಡ್ರಲ್ ಬರುತ್ತೆ. ಅದು ಸೆಕೆಂಡ್ ವರ್ಲ್ಡ್ ವಾರಲ್ಲೂ ಯಾವ ಟೈಮಲ್ಲೂ ಅದು ಅದಕ್ಕೊಂದು ಸ್ಟೋರಿ ಇದೆ ಕ್ಯಾಥೆಡ್ರಲ್ಗೆ. ಸೊ ಅಲ್ಲಿರೋ ರಾಣಿ ಏನೋ ಪ್ರೇ ಮಾಡಿರ್ತಾರೆ. ಸೊ ಅವಾಗ ಕ್ಲೌಡ್ಸ್ ಮುಚ್ಕೊಂಡ್ಬಿಟ್ಟು ಬಾಂಬಿಂಗ್ ಆಗೋದಿಲ್ಲ. ಅದು ಇವತ್ತಿಗೂ ಅವ್ರದ್ದು ಜರ್ಮನ್ ಕಾಸಲ್ ಹಂಗೆ ಕಾಣುತ್ತೆ, ಚರ್ಚು ಎಲ್ಲ. ಸೊ ಅಲ್ಲಿಂದ ನಿಮ್ಗೆ ಬ್ಲ್ಯಾಕ್ ಫಾರೆಸ್ಟು, ಅಲ್ಲಿಂದ ನೀವು ಪ್ಯಾರಿಸು, ಸ್ವಿಟ್ಜರ್ಲ್ಯಾಂಡು ಮುಗಿಸ್ಕೊಂಡು ಇಟಲಿ, ಇಟಲಿಯಿಂದ ಎಕ್ಸಿಟ್, ಹಿಂಗೆಲ್ಲ ಇದು ಒಂದು ರೂಟು. ಜನರಲ್ಲಿ ನಿಮ್ಗೆ ಇಷ್ಟು ಮಾಡೋಕ್ಕೆ ಟ್ರಾವೆಲ್ ಏಜೆನ್ಸಿ ಆದರೆ ಹದಿನೆಂಟರಿಂದ ಇಪ್ಪತ್ತೊಂದು ದಿನ ತೊಗೊಳ್ತಾರೆ.
ಹ್ಞೂ ಎಷ್ಟು ಎಷ್ಟು ದೇಶಗಳು ಕವರ್ ಆಗುತ್ತೆ?
ಇದು ಆಲ್ಮೋಸ್ಟ್ ಒಂದು ಒಂಬತ್ತರಿಂದ ಹತ್ತು ದೇಶ ಬರುತ್ತೆ.
ಒಂಬತ್ತರಿಂದ ಹತ್ತು ದೇಶ, ಹದಿನೆಂಟು ಹತ್ತೊಂಬತ್ತು ದಿನ ಅಂದರೆ ಒಂದು ಒಂದು ದೇಶಕ್ಕೆ ಎರಡೇ ದಿನ.
ಒಂದು ದೇಶ ಅಂದರೆ ಮೇನ್ ಸ್ಪಾಟ್ ಮಾತ್ರ ತೋರಿಸ್ತಾರೆ, ಫುಲ್ ಕಂಟ್ರಿ ನೀವು ಸುತ್ತಿರಲ್ಲ.
ಓಕೆ ಓಕೆ ಹ್ಞೂ
ಈಗ ಲಂಡನ್, ಲಂಡನಲ್ಲಿ ಮೂರು ದಿನ, ಅಲ್ಲಿ ನಿಮಗೆ ಲಂಡನ್ I, ಆ ಬಂಕಿಂಗ್ಹ್ಯಾಮ್ ಪ್ಯಾಲೇಸು, ಅವ್ರದ್ದು ಗಾರ್ಡ್ ಆಫ್ ಚೇಂಜು, ಆ ಮ್ಯೂಸಿಯಮ್ಮು, ಇದೆಲ್ಲ ಮುಗಿಸ್ಕೊಂಡು ಮೇಡಮ್ ತುಸಾಡ್ಸ್ ಇದು ಬರುತ್ತಲ್ಲ ಚ ವ್ಯಾಕ್ಸ್ ಮ್ಯೂಸಿಯಮ್ಮು, ಅದು ಮುಗಿಸ್ಕೊಂಡು ನಿಮ್ಗೆ ನೆದರ್ಲ್ಯಾಂಡ್ಸ್ ಆಮ್ಸ್ಟರ್ಡ್ಯಾಮಲ್ಲಿ ಒಂದು ರಾತ್ರಿ ಕ್ರೂಸು, ಅದೊಂದು ಚೀಸ್ದೊಂದು ವಿಂಡ್ ಮಿಲ್ ಒಂದು ಬರುತ್ತೆ, ಹಳೆ ಕಾಲದ ವಿಂಡ್ ಮಿಲ್ಲು.
ಮ್ಯೂಸಿಯಂ ಮ್ಯೂಸಿಯಂ.
ಸೊ ಅದನ್ನು ತೋರಿಸ್ಕೊಂಡು ಹಿಂಗೆ ಮೂವ್ ಮಾಡ್ತಾ ಇರ್ತಾರೆ. It will be like fast moving.
ಹ್ಞೂ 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 ಹ್ಞೂ
ನೀವು ಪ್ರತಿಯೊಂದು ಊರನ್ನೂ ನೋಡಬೇಕು ಅಂದರೆ ನಿಮಗೆ ಒಂದೆರಡು ವರ್ಷ ಆದರೂ ಸಾಕಾಗಲ್ಲ.
ನಿಜ ನಿಜ ನಿಜ.
<laughs> ಸೊ ಹಂಗೆ ಬರುತ್ತೆ.
ಸೊ ನೀವು ಎರಡು ಇಲ್ಲ ಅಂದರೆ ಎರಡು ವರ್ಷಕ್ಕೊಂದ್ಸಲ ಹೋಗ್ತಾ ಇರಬೇಕಾಗತ್ತೆ, ಒಂದು ಹತ್ತು ವರ್ಷ.
ಹಾಂ, ಹೋಗ್ತಾನೆ ಇರಬೇಕಾಗತ್ತೆ ಕಂಟಿನ್ಯೂಸ್ ಆಗಿ. ಈಗ ಸ್ಪೇನ್, ಪೋರ್ಚುಗಲ್ಲೇ ಬೇರೆ ಥರ. ಈಗ ನೀವು ಪೋರ್ಚುಗಲ್ ಊಟಕ್ಕೆ ಕೂತ್ರೆ ನಿಮಗೆ ಮಿನಿಮಮ್ ಎರಡು ತಾಸು ಬೇಕು ಕ್ಲೀನಾಗಿ. ಅವ್ರು ಅಷ್ಟು ಟೈಮ್ ಅಷ್ಟು ನಿಧಾನವಾಗಿ ಸರ್ವ್ ಮಾಡ್ತಾರೆ. ಸೂಪ್ ಆದ್ಮೇಲೆ ಮತ್ತೆ ನೀವು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಕಾಯಬೇಕು ನಿಮ್ಮ ಮೇನ್ ಕೋರ್ಸ್ ಬರೋದಕ್ಕೆ. ಸೊ ಹಿಂಗೆ ಪ್ರತಿಯೊಬ್ಬರದ್ದು ಒಂದು ಕಲ್ಚರ್ ಇದೆ, ಒಂದು ಸಿಸ್ಟಮ್ ಇದೆ. ಸೊ ಅದ್ರ ಪ್ರಕಾರ ಹೋಗ್ತಾರೆ. ಈಗ ವೆಜಿಟೇರಿಯನ್ಸ್ ಆದರೆ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಸೊ ಆ ಥರ ನೋಡಿಕೊಂಡು ಕ್ಲೀನಾಗಿ ಹೋಗಿದ್ರೆ ಮಾಡ್ಬೋದು. ನಿಮ್ಗೆ ಸೋಲೋ Travel ಮಾಡ್ಬೋದು, ಬ್ಯಾಕ್ ಪ್ಯಾಕ್ Travel ಮಾಡ್ಬೋದು, ಸೆಲ್ಫ್ ಡ್ರೈವ್ Travel ಮಾಡ್ಬೋದು, ಟ್ರಾವೆಲ್ ಏಜೆನ್ಸಿ ಮುಖಾಂತರನೂ ಹೋಗ್ಬೋದು, ಸ್ವಂತನೂ ಹೋಗ್ಬೋದು. ಬಟ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಭಾಳ ಕರೆಕ್ಟಾಗಿರ್ಬೇಕು ಯುರೋಪಿಗೆ ಹೋಗಬೇಕು ಅಂದರೆ. ಅವ್ರು ರೂಲ್ ಬುಕ್ನ ಫಾಲೋ ಮಾಡ್ತಾರೆ, ಇಲ್ಲಿ ಬೇರೆ ಏನು ಸಿಸ್ಟಮ್ ಕೇಳಲ್ಲ. ರೂಲ್ಸಲ್ಲಿದೆ ಅಂದರೆ ನೀವು ಹೋಗ್ಬೋದು, ರೂಲ್ಸಲ್ಲಿಲ್ಲ ನೀವು ಹೋಗಕ್ಕೆ ಬರಲ್ಲ.
ಹ್ಞೂ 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 Okay okay.
ಹಾಗೆ
Back pack travel ಅಂದ್ರೆ ಏನು ಹೇಳಿ?
ಬ್ಯಾಕ್ ಪ್ಯಾಕ್ Travel ಅಂದರೆ ಅವರು ಸುಮ್ಮನೆ ಲಗೇಜ್ ಪ್ಯಾಕ್ ಮಾಡ್ಕೊಂಡು ಹೋದಲ್ಲಿ ಹಾಸ್ಟೆಲ್ಸು, ಮತ್ತಲ್ಲಿ ಕೌಚ್ ಸರ್ಫಿಂಗ್ ಅಂತೇಳಿ ಒಂದಿರುತ್ತೆ. ಅವರು ಅದು ಈಗ ನಾನು ನಮ್ಮ ಹತ್ರ ಮನೆ ಇದೆಯಪ್ಪ, ನಂಗೊಂದು ರೂಮ್ ಇದೆ, ಈಗ ಯಾರೋ ಫಾರಿನರ್ ಬರ್ತಾರೆ, ಒಂದು ರಾತ್ರಿ ಉಳ್ಕೊಳ್ತಾರೆ ಫ್ರೀ, ಅದೇನು ಇದು ಚಾರ್ಜಸ್ ಇರೋದಿಲ್ಲ. ಹಾಗೆ ನಾಳೆ ಬೆಳಗ್ಗೆ ಮತ್ತೆ ಟ್ರೈನು, ಕಾರ್ ಶೇರಿಂಗು, ಸೈಕ್ಲಿಂಗಲ್ಲೂ ಹೈಕಿಂಗಲ್ಲಿ ಹೋಗ್ತಾರೆ ಒಂದು ಊರಿಂದ ಇನ್ನೊಂದು ಊರಿಗೆ. ಸೊ ಇದೆಲ್ಲ ಬ್ಯಾಕ್ ಪ್ಯಾಕ್ ಟೂರ್ ಟೂರ್ಸ್ ಆಗುತ್ತೆ ಆ ಥರ.
ಹ್ಞೂ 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 ಕಡಿಮೆ ಖರ್ಚಲ್ಲಿ.
ಹಾಂ, ಕಡಿಮೆ ಖರ್ಚಲ್ಲೂ ಹೋಗಿ ಬರ್ಬೋದು.
ಹ್ಞೂ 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 ಹ್ಞೂ
ಬಟ್ ಅದಕ್ಕೆ ಪ್ರಾಪರ್ ಪ್ಲ್ಯಾನಿಂಗ್ ಇರಬೇಕು. ಈಗ ಈಗ ನೀವು ಒಂದು ಬಿಸ್ನೆಸ್ ಒಂದು ಪ್ರೊಫೆಷನಲ್ ಇರ್ತೀರ, ನಿಮ್ಗೆ ಆಗಲ್ಲ.
ಹ್ಞೂ
ಸೊ ಆ ಥರ ಟೂರ್ನ ಪ್ರೊಫೆಷನ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹೌದು.
ಅದಕ್ಕೆ ಅಂತ ಸ್ವಲ್ಪ ಜನ ಇರ್ತಾರೆ, ಅವ್ರು ಮಾಡ್ಕೊಳ್ತಾರೆ ಅಷ್ಟೇ.
ಹ್ಞೂ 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 ಟೈಮು ಜಾಸ್ತಿ ಇರ್ಬೇಕು ನಿಮಗೆ ಅಲ್ವಾ?
ಹಾಗೆ ಹೌದೌದು. ಬ್ಯಾಕ್ ಪ್ಯಾಕು ಲೋ ಕಾಸ್ಟ್ ಎಲ್ಲ ಮಾಡ್ಬೇಕು, ಟೈಮ್ ಭಾಳ ಬೇಕು.
ಹ್ಞೂ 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 ಓಕೆ ಓಕೆ ಈಗ ನಮ್ಮ ವೀಕ್ಷಕರು ಬಹುಶಃ ಯೋಚನೆ ಮಾಡಿದಿರ್ತಾರೆ, ನಾವು ಯಾವ ದೇಶದಿಂದ ಶುರು ಮಾಡ್ಬೋದು, ಒಂದು ಫ್ಯಾಮಿಲಿ ಇದೆ ಅಂತಂದರೆ, ಅಥವಾ ಒಂದು ಗ್ರೂಪ್ ಮಾಡ್ಕೊಂಡಿದ್ದಾರೆ ಒಂದು ಹತ್ತು ಜನದ ಹದಿನೈದು ಜನದು ಅಂದರೆ ಅವ್ರು ಯಾವ ದೇಶದಿಂದ ಶುರು ಮಾಡ್ಬೋದು ಅನ್ನೋದೊಂದು ಪ್ರಶ್ನೆ ಬರುತ್ತೆ.
ಇದು ಮಾಡೋಕ್ಕೆ ಬರಲ್ಲ ಹಾಗೆ. ಹೌದು, ಹಾಂ,
ಅಂದರೆ ಈ ಎಲ್ಲ ದೇಶಗಳು ನೋಡೋಕ್ಕಾಗಲ್ಲ, ಮತ್ತು ಈ ಥರ ನಾವು ಹದಿನೆಂಟು ಇಪ್ಪತ್ತು ದಿನಗಳಲ್ಲಿ ಒಂಬತ್ತು ದೇಶನೂ ನೋಡೋದು ಬೇಡ ನಮಗೆ.
ಕರೆಕ್ಟ್.
ಒಂದು ಮೂರು ದೇಶ, ನಾಲ್ಕು ದೇಶ, ಐದು ದೇಶ ಅಥವಾ ಎರಡು ದೇಶ ಹಿಂಗೆ ನೋಡಿಕೊಂಡು ಸ್ವಲ್ಪ ನೀಟಾಗಿ ಆರಾಮಾಗಿ ನೋಡ್ಕೊಂಡು ಬರ್ಬೋದು ಅಂದರೆ.
ಹಾಂ, ಈಗ ನೀವು ಈಗ ಒಂದು ಮೂರು ಅಥವಾ ನಾಲ್ಕು ಜನ ಫ್ಯಾಮಿಲಿ ಹೋಗ್ತೀರಂದ್ರೆ, ಸೆಲ್ಫ್ ಡ್ರೈವ್ ಹೋಗ್ತೀರಾ ಅಂದರೆ ಅದು ಎಕನಾಮಿಕಲ್ಲೂ ಆಗುತ್ತೆ. ಜೊತೆಗೆ ಇನ್ನೊಂದೇನೆಂದರೆ, ಈ ಹದಿನೈದರಿಂದ ಇಪ್ಪತ್ತು ದಿನ ನೋಡಬೇಕು ಅಂದರೆ ನಿಮ್ಗೆ ಸ್ವಿಟ್ಜರ್ಲ್ಯಾಂಡ್ಗೆ ಏಳೆಂಟು ದಿನ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಯುಂಗ್ಫ್ರೋ, ಮೌಂಟ್ ಟಿಟ್ಲಿಸು ಇದೆಲ್ಲ ಹೋಗೋದು ಬರೋದು ಸೇರಿಸಿ ಒನ್ ಡೇ ಬೇಕಾಗತ್ತೆ. ಯಾಕಂದರೆ ಜಲ್ದಿ ತ ಸನ್ ಸನ್ಸೆಟ್ ಆಗೋಗುತ್ತೆ. ಸೊ ಆ ಟೈಮಲ್ಲಿ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಮತ್ತು ಜರ್ಮ್ಯಾಟ್ ಅನ್ನೋ ಏರಿಯಾಗೆ ಹೋದ್ರೆ ಅಲ್ಲಿ ಸ್ನೋ ಆ್ಯಕ್ಟಿವಿಟೀಸ್ ಎಲ್ಲ ಇರುತ್ತೆ.
ಹ್ಞೂ
ಸೊ ಸ್ವಿಸ್ ರೈಲ್ ಪಾಸ್ ಅಂತ ಹೇಳಿ ಬರುತ್ತೆ. ಅದನ್ನು ತೊಗೊಂಡ್ರೆ ನೀವು ಇದನ್ನೆಲ್ಲ ಮುಗಿಸ್ಕೊಂಡು ಅಲ್ಲಿ ಕ್ರೂಸ್ದು ಒಂದು ಲೈನ್ ಬರುತ್ತೆ, ಅದನ್ನು ಮಾಡಿಕೊಂಡು ನೀವು ವಾಪಸ್ ಬರ್ಬೋದು. ಸೊ ಸ್ವಿಟ್ಜರ್ಲ್ಯಾಂಡಿಂದ ಪ್ಯಾರಿಸ್, ಪ್ಯಾರಿಸಲ್ಲಿ ಒಂದು ತ್ರೀ ಫೋರ್ ಡೇಸ್ ಅಂದ್ಕೊಂಡ್ರೆ ಒಂದಿನ ನೀವು ಐಫಿಲ್ ಟವರು ಸಿಟಿ ಟೂರ್ ಮಾಡ್ತೀರಾ, ಒಂದಿನ ನೀವು ಡಿಸ್ನಿ ವರ್ಲ್ಡ್ಗೆ ಹೋಗ್ತೀರಾ. ಸೊ ಈ ಥರ ಎಲ್ಲ ಮುಗಿಸ್ಕೊಂಡು then you can come to Italy. ಅದ್ರ ಮಧ್ಯದಲ್ಲಿ you can even go to ವಿಯನಾಗ ಒಂದಿನ ಹೋಗಿ ಬರ್ಬೋದು. ಇದು ಸ್ವರೋಸ್ಕಿ ಮ್ಯೂಸಿಯಮ್ಮು ಅದೆಲ್ಲ ನೋಡ್ಕೊಂಡು ಬರ್ಬೋದು. ಇಟಲಿಗೆ ಬಂದರೆ ನಿಮಗೆ ಮೇಜರ್ ವೆನಿಸ್, ರೋಮ್ ಇವೆರಡು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಅದು ಬಿಟ್ಟರೆ ನಿಮಗೆ ಮಿಲಾನ್, ಶಾಪಿಂಗ್ ಎಲ್ಲ ಮಿಲಾನ್ ಅಂದರೆ ಫ್ಯಾಷನ್ ಬ್ರ್ಯಾಂಡ್ಸ್ ಎಲ್ಲ ಇತ್ತು ಅಂದರೆ ಮಿಲಾನು ಮತ್ತು ಪ್ಯಾರಿಸ್ಸು. ಸೊ ಈ ಥರ ಎಲ್ಲ ಬರುತ್ತೆ. ಮತ್ತು ಈಗ ಅಂದರೆ ನಮ್ಮ ಇಂಡಿಯಾದಲ್ಲಿ ಮೂವಿ ಶೂಟಿಂಗ್ಸ್ ಎಲ್ಲ ಚೆನ್ನಾಗಿ ನಡೆಯೋದ್ರಿಂದ ಸೊ ಅದು ಸ್ಪಾಟ್ಸ್ ಎಲ್ಲ you can identify.
ಎಲ್ಲಿ? ಸ್ವಿಟ್ಜರ್ಲೆಂಡ್.
Paris, Switzerland ಅಲ್ಲೆಲ್ಲ ಕಾಣುತ್ತೆ.
ಹ್ಞೂ
ಅವ್ರು ಹೇಳ್ತಾರೆ ಇಲ್ಲೆಲ್ಲ ಬಾಲಿವುಡ್ ಮೂವಿ ಶೂಟಿಂಗ್ ಆಗಿತ್ತು ಅಥವಾ ತೆಲುಗು ಮೂವಿ ಶೂಟಿಂಗ್ ಆಗಿತ್ತು, ಕನ್ನಡ ಮೂವಿ ಎಲ್ಲ ಪ್ರತಿಯೊಬ್ಬರಿಗೂ ಇಂಡಿಯನ್ ಮೂವೀಸ್ ಭಾಳ ಚೆನ್ನಾಗಿ ಗೊತ್ತು ಯುರೋಪಲ್ಲಿ. ಯಾಕಂದರೆ ಎಲ್ಲ ಕಡೆ ಶೂಟಿಂಗ್ ನಡೆಯುತ್ತೆ. ಈಗ ನೀವು ಆರ್ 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 ತೊಗೊಂಡ್ರೆ ಯುಕ್ರೇನಲ್ಲಿ ತೆಗ್ದಿರೋದು. ಸೊ ಹಾಗೆ ಸೊ ಈ ಥರ ಪ್ರತಿಯೊಂದೂ ಅವಕಾಶ ಇದೆ.
ಓಕೆ, ಸೊ ಒಂದು ಈಗ ಎಕನಾಮಿ ಎಕನಾಮಿಕಲ್ ಆಗಿ ಮಾಡಬೇಕು ಅಂತ ಎಲ್ಲರ ಮನಸ್ಸಲ್ಲಿರುತ್ತೆ, ಕಡಿಮೆ ಎಷ್ಟು ಕಡಿಮೆ ಆಗುತ್ತೆ.
ಹೌದು, ಹಾಂ.
ಸೊ ಹೀಗಾಗಿ ಏನು what are the things that you have to keep in mind, ಏನೋ ಕಡಿಮೆ ಖರ್ಚಲ್ಲಿ ಹೋಗಿ ಬರಬೇಕು ಅಂತಂದರೆ ಏನು ನಾವು ಪ್ಲ್ಯಾನ್ ಮಾಡಬೇಕು Shivakrishna ಅವ್ರೆ?
ಸಿ, ಕಡಿಮೆ ಖರ್ಚಲ್ಲಿ ಹೋಗ್ಬೇಕು ಅಂದ್ರೆ ನೀವು ಅಟ್ಲೀಸ್ಟ್ ಒಂದು ಸಿಕ್ಸ್ ಮಂತ್ಸ್ ಮುಂಚೆ ಪ್ಲ್ಯಾನ್ ಮಾಡ್ಕೋಬೇಕು. ಸಿಕ್ಸ್ ಮಂತ್ಸ್ ಮುಂಚೆ ಪ್ಲ್ಯಾನ್ ಮಾಡ್ಕೊಂಡ್ರೆ ನಿಮಗೆ ಕರೆಕ್ಟಾಗಿ ವೀಸಾ ಅಪಾಯಿಂಟ್ಮೆಂಟ್ಗೆ ನಾರ್ಮಲ್ ಪ್ರೊಸೀಜರಲ್ಲಿ ಅಪ್ಲೈ ಮಾಡ್ತೀರಾ ವಿ ಎಫ್ ಎಸ್ಗೆ. ಸೊ ಪಾ ಫ್ರಾನ್ಸ್ಗೆ ಅಪ್ಲೈ ಮಾಡಿದ್ರೆ ಮೂರು ದಿವಸ ಅಥವಾ ಒಂದು ವಾರದೊಳಗಡೆ ವೀಸಾ ಬರುತ್ತೆ. ಸೊ ಡ ಇಟಲಿಗೆ ಅಪ್ಲೈ ಮಾಡಿದ್ರೆ ಒಂದು at least one month time ಇಟ್ಕೋಬೇಕಾಗತ್ತೆ. ಜರ್ಮನಿಗೆ ಎಂಟ್ರ್ ಆಗ್ತೀರಾ ಅಂದರೆ ಜರ್ಮನಿದು ನಿಮ್ಗೆ ಒನ್ ವೀಕಲ್ಲಿ ಬರುತ್ತೆ. ಸೊ ಈ ಥರ ಪ್ರತಿಯೊಂದು ಕಂಟ್ರಿಗೂ ಒಂದು ವೀಸಾ ರೂಲ್ಸ್, ಅದೊಂದು ಪಾಯಿಂಟು. ಸೆಕೆಂಡ್, ನಿಮಗೆ ಫ್ಲೈಟ್ ಆಪ್ಷನ್ಸು ಹುಡುಕ್ಬೇಕು.
ಈಗ ನಾವು ಒಂದು ಒಂದು ನಿಮಿಷ, ಈಗ ವೀಸಾ ಸಂಜ್ ಸಂಜನ್ ವೀಸಾ ಅಥವಾ ಶೆಂಗೆನ್ ವೀಸಾ ನಾವು ಅಪ್ಲೈ ಮಾಡಬೇಕು ಅಂದರೆ ಯಾವ ಕಂಟ್ರಿಯಿಂದ ಎಂಟ್ರಿ ಕೊಡ್ತೀವಿ ಆ ಕಂಟ್ರಿಯಿಂದ ಆ ಕಂಟ್ರಿದ ವೀಸಾ ಅಪ್ಲೈ ಮಾಡ್ಬೇಕಾ ನಾವು?
ಸಿ, ಅದಕ್ಕೆ ಎರಡು ರೂಲ್ ಬರುತ್ತೆ. ಒಂದು, ನೀವು ಯಾವ ಕಂಟ್ರಿ ಕಾಲಿಡ್ತಾ ಇದ್ರೆ ಅದೊಂದು ನೋಡ್ಬೋದು. ಎರಡನೇದು, ನೀವು ಯಾವ ದೇಶದಲ್ಲಿ ಭಾಳ ದಿನ ಇರ್ತೀರ. ಈಗ ಫಾರ್ ಎಕ್ಸಾಂಪಲ್ ಸ್ವಿಟ್ಜರ್ಲ್ಯಾಂಡ್ ನೀವು ಹದಿನೈದು ದಿನ ಹೋಗೋದ್ರಲ್ಲಿ ಹತ್ತು ದಿನ ಸ್ವಿಟ್ಜರ್ಲ್ಯಾಂಡಲ್ಲಿ ಇರ್ತೀರ ಅಂದರೆ ಅವ್ರಿಗೆ ಅಪ್ಲೈ ಮಾಡೋದು ಬೆಟ್ರು, ಪ್ರಾಬ್ಲಮ್ ಇರೋದಿಲ್ಲ.
ಸೊ ಹಾಗೆ ಎಂಟ್ರಿನಾದರೂ ಇರಬೇಕು ಅಥವಾ ನಂಬರ್ ಆಫ್ ಡೇಸ್ ಜಾಸ್ತಿ ಇರೋದಾದರೂ ಇರಬೇಕು.
Okay okay okay
so ಈ ಬೇಸಿಸ್ ಮೇಲೆ ಶೆಂಗನ್ ವೀಸಾ ಅಪ್ಲೈ ಮಾಡ್ಬೋದು. ಸೊ ಪ್ರಾಪರ್ documents ಭಾಳ ಮುಖ್ಯ. ನೀವು ಯಾವ ಫ್ಲೈಟು ಹೋಗೋದು ಬರೋದು ಇರಬೇಕು, ನಿಮ್ಮ ಹತ್ರ ಅಕಾಮಿಡೇಷನ್ ಪ್ರೂಫ್ ಕರೆಕ್ಟಾಗಿರಬೇಕು. ಜೆನ್ಯು ಏನಕ್ಕೆ ಅಂದರೆ ಇವ್ರು ಕ್ರಾಸ್ ಚೆಕ್ ಮಾಡ್ತಾರೆ, ನೀವು ಹೋಗೋ ಒಂದು ಒಂದು ದಿನ ಮುಂಚೆನೂ ಚೆಕ್ ಮಾಡ್ತಾರೆ, ಕಾಲ್ ಮಾಡ್ತಾರೆ. ರ್ಯಾಂಡಮ್ ಪಿಕ್, ನಮಗೆ ಅಂತಲೇ ಮಾಡಲ್ಲ, ರ್ಯಾಂಡಮ್ ಪಿಕ್ ಮಾಡ್ತಾರೆ. ಹದಿನೈದು ಇಪ್ಪತ್ತು ಜನದಲ್ಲಿ ಯಾರಿಗೊಬ್ರಿಗೆ ಮಾಡ್ತಾರೆ. ಸೊ ಅದೇನಾದ್ರು ಇದಾಯ್ತು ಅಂದರೆ ವೀಸಾ ರಿವೋಕ್ ಮಾಡಿಬಿಡ್ತಾರೆ, ನೀವು ಏರ್ಪೋರ್ಟಲ್ಲಿ ಇದ್ದರೂ ವಾಪಸ್ ಬರಬೇಕಾಗತ್ತೆ. ಅದೊಂದು ನೋಡ್ಕೋಬೇಕು. ಅದಾದಮೇಲೆ insurance ಮ್ಯಾಂಡೇಟ್ರಿ. ಯಾವುದೇ ಕಾರಣಕ್ಕೂ insurance ಬಿಟ್ಟು ಹೋದರೆ ತೊಂದರೆ ಏನಾದರೂ ತೊಂದರೆ ಆದರೆ ಭಾಳ ಲಾಸ್ ಆಗುತ್ತೆ.
ಓಕೆ
ಅದರಲ್ಲಿ ನಿಮ್ಗೆ ಇನ್ಶೂರೆನ್ಸಲ್ಲೂ ನಿಮ್ಗೆ ಅದಕ್ಕೆ ಅದಕ್ಕೊಂದು ಪರ್ಟಿಕ್ಯುಲರ್ ಇದೆ, ಏನು with baggage loss, health, dental, within Europe, travel ಇರೋದು. ಸೊ ಈ ಥರ ಎಲ್ಲ ಒಂದು ಆಪ್ಷನ್. ಅದಕ್ಕೆ ಹಿಂಗೆ ತಕ್ಕಿ ಅದಕ್ಕೆ ತಕ್ಕಂತೆ ನೀವು ತೊಗೊಂಡೋದ್ರೆ ಬೆಟ್ರ್. ಈಗ ಹದಿನೈದು ಇಪ್ಪತ್ತು ದಿನ ಹೋಗ್ತಾರೆ, ನಿಮ್ಗೆ ಒಂದು ಎರಡು ಸಾವಿರ ಅಥವಾ ಮೂರು ಸಾವಿರ ಬರುತ್ತೆ. ಬಟ್ ಆ ಮೂರು ಸಾವಿರ ಸ್ಪೆಂಡ್ ಮಾಡೋದು ವರ್ತು. ಯಾವುದೇ ಕಾರಣಕ್ಕೂ ಆ ಮೂರು ಸಾವಿರ ಉಳ್ಸೋಕೆ ಹೋಗಿ ಇದು ಮಾಡ್ಕೊಳ್ಳೋದು ತಪ್ಪಾಗತ್ತೆ. ಅದೊಂದು. ನೆಕ್ಸ್ಟು ನೀವು ಅಲ್ಲಿಗೆ ಹೋದ್ಮೇಲೆ ಟಿಕೆಟ್ಸು, ಈಗ ನೀವು ಟ್ರೈನಲ್ಲೇ ಇದು ಮಾಡಬೇಕು ಅಂದರೆ ಮುಂಚಿತವಾಗಿ ತೊಗೊಂಡ್ರೆ ನಿಮಗೆ ಭಾಳ ಡಿಸ್ಕೌಂಟಲ್ಲಿ ಸಿಗುತ್ತೆ. At least one week prior ನಿಮ್ಮ travel tickets, train tickets book ಆದರೆ ನೀವು ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಕಡಿಮೆ ರೇಟಿಗೆ ನೀವು ಟ್ರೈನ್ ಟಿಕೆಟ್ಸ್ ಬುಕ್ ಮಾಡ್ಕೋಬೋದು.
okay okay
ಮತ್ತು Eurail pass ಅಂತೇಳಿ ಸಿಗುತ್ತೆ, ತ್ರೀ ಕಂಟ್ರಿ ಪಾಸ್ ಅಂತೇಳಿ ನೀವು ತೊಗೊಂಡ್ರೆ ನೀವು ಅದು ತರ್ಟಿ ಡೇಸ್ ಡ್ಯೂರೇಷನ್ನು ಅಥವಾ ಟ್ವೆಂಟ್ ಅಲ್ಲೂ ಆಪ್ಷನ್ ಇದೆ.
ಹ್ಞೂ
ಟ್ವೆಲ್ ಡೇಸಲ್ಲಿ ನಾನು ಐದು ದಿನ Travel ಮಾಡ್ತೀನಿ, ಇನ್ನು ಏಳು ದಿನ ನಾನು ಅಲ್ಲೇ ಇರ್ತೀನಿ. ಆ ಐದು ದಿನಕ್ಕೆ ಮಾತ್ರನೇ ಪೇ ಮಾಡ್ತೀರಾ. ಯಾವ ಟ್ರೈನ್ ಆದರೂ ನೀವು ತೊಗೋಬೋದು. ಅಲ್ಲಿ ನಿಮಗೆ ಎಕನಾಮಿಕಲ್ ಟ್ರೈನು ಬರುತ್ತೆ, ಫಸ್ಟ್ ಕ್ಲಾಸು, ಸ್ಪೀಡು, ಬುಲೆಟ್ ಎಲ್ಲವೂ ಇದೆ. ಸೊ ನೀವು ಯಾವುದನ್ನು ತೊಗೋಬೇಕು ಅಂತ ನೀವು ಪ್ರೀ ಡಿಸೈಡ್ ಮಾಡಿ ಸೀಟ್ ರಿಸರ್ವೇಷನಿಗೆ ಮಾತ್ರ ಪೇ ಮಾಡಬೇಕು. ಆ ಸೀಟ್ ರಿಸರ್ವೇಷನ್ಗೆ ಫೈವ್ ಟು ಟ್ವೆಂಟಿ ಯೂರೋಸ್ ಮಧ್ಯದಲ್ಲಿರುತ್ತೆ. ಸೊ ಅಷ್ಟು ಪೇ ಮಾಡಿ ನಿಮ್ಮ ಸೀಟ್ನ, ಇಲ್ಲ ಅಂದರೆ ಖಾಲಿ ಇರೋ ಸೀಟಲ್ಲೂ ನೀವು ಹೋಗ್ಬೋದು.
ಓಕೆ
ಈ ಥರ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ಬೋದು. ಅಲ್ಲಿ ಮತ್ತು ನಿಮ್ಗೆ ಹಾಸ್ಟೆಲ್ಸ್ ಇದೆ, ಏರ್ ಬಿ ಎನ್ ಬಿ ಇದೆ, ಹೋಟೆಲ್ಸ್ ಇದೆ. ಸೊ ಇದ್ರ ಫೆಸಿಲಿಟೀಸ್ ಮೇಲೆ ಚೇಂಜ್ ಆಗುತ್ತೆ. ಈಗ ಫಸ್ಟ್ ಟೈಮ್ ಹೋಗ್ತಿರೋರಿಗೆ ನಾನು ಯಾವುದೇ ಕಾರಣಕ್ಕೂ ಏರ್ ಬಿ ಎನ್ ಬಿ ಆಗಲಿ ಹಾಸ್ಟೆಲ್ಸ್ ಆಗಲಿ ಹೇಳಲ್ಲ, ಅವ್ರಿಗೆ ಹೋಟೆಲ್ಲೇ ಸಜೆಸ್ಟ್ ಮಾಡೋದು. Any three star hotel is fine. ಮತ್ತು ಯುರೋಪಲ್ಲಿ ನಿಮಗೆ ಹೋಟೆಲ್ ಅಂದರೆ, ಇಂಡಿಯಾದಲ್ಲಿ ತ್ರೀ ಸ್ಟಾರ್ ಹೋಟೆಲ್ ಅಂದರೆ ನಮ್ಗೆ ಇಮ್ಯಾಜಿನೇಷನ್ ಭಾಳ ದೊಡ್ಡದಾಗಿರುತ್ತೆ. ಅಲ್ಲಿ ತ್ರೀ ಸ್ಟಾರ್ ಹೋಟೆಲ್ ಅಂದರೆ ನಾರ್ಮಲ್ ಹೋಟೆಲ್ ಇರುತ್ತೆ, ಅದು ಇಂಡಿಯಾದಲ್ಲಿ ಒನ್ ಸ್ಟಾರ್ ಈಕ್ವಲೆಂಟ್. ಮತ್ತೇನಕ್ಕಂದ್ರೆ ಅವ್ರದ್ದೆಲ್ಲ ಸಣ್ಣ ಸಣ್ಣದು, ಸೊ ಬಾತ್ರೂಮ್ ಸಣ್ಣದಿರುತ್ತೆ, ಎಲ್ಲ ಸಣ್ಣದಿರುತ್ತೆ. ಸೊ ನಾವು ಅದ್ರ ಪ್ರಕಾರವಾಗಿ ಅಡ್ಜಸ್ಟ್ ಮಾಡ್ಕೋಬೇಕು. ಈಗೇನು ನಾವು ಕೂತಿದ್ದೀವಲ್ವ, ಈಗ ನನ್ನ ಈ ಏನು ಚೇರ್ ಕೂತಿದ್ದೀನೋ ನಾಲ್ಕು ಚೇರ್ನ ಜೋಡಿಸಿದ್ರೆ ಎಷ್ಟಿರುತ್ತೆ ಅಷ್ಟೇ ಇರುತ್ತೆ ನಿಮಗೆ.
Room, bathroom, okay.
Bathroom, shower shower area, ಯಾಕಂದ್ರೆ ಅದು ಡ್ರೈ ವಾಶ್ರೂಮ್ ಅವ್ರದ್ದು.
ಹ್ಞೂ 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 ಹ್ಞೂ
ಮಾ ಸೊ ಆ ಥರ ಸಣ್ಣ ಪುಟ್ಟ ಟಿಪ್ಸ್ ಇರುತ್ತೆ, ನೋಡಿಕೊಂಡು ಪ್ಲ್ಯಾನ್ ಮಾಡಬೇಕು. ಫ್ಲೈಟಿಗೆ ಬಂದರೆ ಬೆಂಗಳೂರಿಂದ ನಿಮ್ಗೆ ಎಕ್ಸ್ಪೆನ್ಸಿವ್ ಬರೋದ್ರಿಂದ you should be very careful. ಕರೆಕ್ಟಾಗಿ ನೋಡಿಕೊಂಡು ಪ್ಲ್ಯಾನ್ ಮಾಡಿ. ಯಾಕಂದರೆ ಬೆಂಗಳೂರಿಂದ ಯುರೋಪ್ಗೆ ಹೋಗೋಕ್ಕೆ ನಾಲ್ಕೈದು ಏರ್ಲೈನ್ಸ್ ಅಷ್ಟೇ ಇರೋದು ನಿಮಗೆ. ಒಂದು ಏರ್ ಇಂಡಿಯಾ, ಒಂದು ಲುಫ್ತಾನ್ಸಾ, ಒಂದು ಏರ್ ಫ್ರಾನ್ಸು, ಒಂದು ನಿಮಗೆ ಕೆ ಎಲ್ ಎಮ್ಮು, ಬಿಟ್ಟರೆ Middle East carriers, either Oman ಅಥವಾ ಎಮಿರೇಟ್ಸ್ ಅಥವಾ ಕತಾರ್. ಸೊ ನೋಡಿಕೊಂಡು ಕರೆಕ್ಟಾಗಿ ಪ್ಲ್ಯಾನ್ ಮಾಡಿದ್ರೆ ಒಳ್ಳೆ ಪ್ರೈಸಿಂಗಲ್ಲಿ ನೀವು ಇದು ಮಾಡ್ಬೋದು. ಪ್ರಾಪರ್ ಪ್ಲ್ಯಾನಿಂಗ್ ಬೇಕು ಹಾಗೆ.
ಓಕೆ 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 ಇದು ಕಡಿಮೆ ಖರ್ಚಲ್ಲಿ ಹೋಗಿ ಬರೋದಕ್ಕೆ ಏನು ಅಂತ ಹೇಳ್ತಾ ಇದ್ರಿ. ಇನ್ನೊಂದು ಅದರಲ್ಲಿ ಪಾಯಿಂಟ್ ಬಂದದ್ದು ಸೆಲ್ಫ್ ಡ್ರೈವ್ ಮಾಡೋದು ಅಂತ ಹೇಳಿದ್ರಿ ನೀವು.
ಹೌದು.
ಏನು ಆ್ಯಕ್ಚುಲಿ ಸೆಲ್ಫ್ ಡ್ರೈವ್ ಮಾಡೋದಂದ್ರೆ?
ಸೆಲ್ಫ್ ಡ್ರೈವ್ ಅಂದರೆ ನಿಮ್ಗೇನು ಈ ಇಂಡಿಯಾದ ಲೈಸೆನ್ಸ್ ಇದೆ, ನೀವು ಇಂಟರ್ನ್ಯಾಷನಲ್ ಡ್ರೈವಿಂಗ್ ಲೈಸೆನ್ಸ್ಗೆ ಅಪ್ಲೈ ಮಾಡ್ತೀರಾ. ಆ ಇಂಟರ್ನ್ಯಾಷನಲ್ ಡ್ರೈವಿಂಗ್ ಲೈಸೆನ್ಸ್ಗೆ ಅಪ್ಲೈ ಮಾಡಿದ್ಮೇಲೆ ನಿಮ್ಗೆ twenty four to forty eight ಅವರ್ಸಲ್ಲಿ ಕೊಡ್ತಾರೆ. ಆ ಡ್ರೈವಿಂಗ್ ಲೈಸೆನ್ಸ್ ಇದ್ದರೆ ಲೋಕಲಲ್ಲಿ ಕಾರ್ ಹೈಯರ್ ಮಾಡಿಕೊಂಡು ನೀವೇ ಡ್ರೈವ್ ಮಾಡ್ತೀರಾ. ಸೊ ನೀವೇ ಡ್ರೈವ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನೀವು ಎಲ್ಲಿಗೆ ಹೋಗಬೇಕು ಪಾಯಿಂಟ್ ಟು ಪಾಯಿಂಟ್ ಪಾರ್ಕಿಂಗ್ ನೋಡಿಕೊಂಡು ನೀವು ಕರೆಕ್ಟಾಗಿ ಹೋದರೆ ನಿಮಗೆ ಸರ್ಟನ್ ಲೆವೆಲಲ್ಲಿ ನೀವು ಲಗೇಜ್, ನೀವು ಹೋಟೆಲ್ ಅಕಾಮಿಡೇಷನ್ನ ಕಟ್ ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಈಗ ಇಬ್ಬರು ಡ್ರೈವರ್ಸ್ ಇಬ್ಬರು ಇದ್ದೀವಿ ಅಂದರೆ, so you can drive long, so you can cover more, you can reach more places.
ಹ್ಞೂ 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 ಹ್ಞೂ
ಈಗ ನಾನೇನು ಹದಿನೈದು ಇಪ್ಪತ್ತು ದಿನದಲ್ಲಿ ಹೇಳದ್ನಲ್ಲ, ಸೊ ಹದಿನೈದು ಇಪ್ಪತ್ತು ದಿನದಲ್ಲಿ ನೀವು ಇಷ್ಟು ಎಂಟು ದೇಶ ನೋಡೋ ಕಡೆ ಹನ್ನೆರಡು ದೇಶ ನೋಡ್ಕೊಂಬರ್ಬೋದು. ಯಾಕಂದ್ರೆ ನಿಮಗೆ ಟೈಮ್ ನಿಮಗೆ ಟೈಮ್ ಉಳಿಯುತ್ತೆ, ಪ್ಲಸ್ ನೀವು ಭಾಳ ಜಾಗ ತಿರುಗ್ಬೋದು. ಹಾಗೆ ವಾಕಿಂಗ್ ಕಟ್ ಡೌನ್ ಮಾಡ್ತೀರಾ, ಈ ಥರ ಎಲ್ಲ ಉಳಿಯುತ್ತೆ.
ಹ್ಞೂ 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 ಎರಡು ಪಾಯಿಂಟು. ಒಂದು, ಇಂಟರ್ನ್ಯಾಷನಲ್ ಡ್ರೈವಿಂಗ್ ಲೈಸೆನ್ಸ್ ತೊಗೊಳ್ಬೇಕು ಅಂದರೆ ಇಲ್ಲಿ ನಾವು ಹೆಂಗೆ ತೊಗೋಬೇಕು ಅದನ್ನು?
ಹೌದು. ಒಂದ್ಸತಿ ವೀಸಾ ಬಂದಮೇಲೆ ಆ ವೀಸಾ ಕಾಪಿ ಮತ್ತು ನಿಮ್ಮದು ಡ್ರೈವಿಂಗ್ ಲೈಸೆನ್ಸ್ ನೀವು ಆರ್ ಟಿ ಒಗೆ ಅಪ್ಲೈ ಮಾಡಿದ್ರೆ they will give you.
ಹೌದಾ?
ಹೌದು.
ಅದಕ್ಕೆ ಟೆಸ್ಟ್ ಆ ಥರ ಇರುತ್ತಾ?
ಇಲ್ಲಿವರೆಗೆ ಏನು ಯಾರಿಗೂ ಮಾಡಿಲ್ಲ, ಬಟ್ ಇದ್ರೂ ಏನು ತಪ್ಪೇನಿಲ್ಲ. ಯಾಕಂದ್ರೆ ನಮಗೆ ಕಂಫರ್ಟಬಲ್ ಇರುತ್ತೆ, ಯಾಕಂದ್ರೆ ನಮ್ಮದು ಒಂದು ನಮ್ಮ ಡ್ರೈವಿಂಗ್ ಆಪೋಸಿಟ್ ಸೈಡ್ ಇರುತ್ತೆ ಅವ್ರಿಗೆ. ಸೊ ಆ ಬೇಸಿಸ್ ಮೇಲೆ ನಡೆಯುತ್ತೆ.
ಆ ಬೇಸಿಸ್ ಮೇಲೆ ಅವ್ರು ನಿಮಗೆ ಇದನ್ನು ಕೊಡ್ತಾರೆ.
ಹಾಂ, ಹೌದು ಹೌದು.
ಸೊ ನೀವು ಈಗ ಒಂದು
ಯು ಕೆನಲ್ಲಾದರೆ ನಮ್ಮ ಇಂಡಿಯನ್ ಡ್ರೈವಿಂಗ್ ಲೈಸೆನ್ಸ್ ನಡೆಯುತ್ತೆ. ಎಲ್ಲೆಲ್ಲಿ ಬ್ರಿಟಿಷರು ಆಳಿದ್ರೋ ಆ ಎಲ್ಲ ದೇಶದಲ್ಲೂ ನಮ್ಮ ಡ್ರೈವಿಂಗ್, ಹಾಂ, ಸೊ ಆ ದೇಶಗಳಲ್ಲೆಲ್ಲ ನಮ್ಮದೇ ಡ್ರೈವಿಂಗ್ ಲೈಸೆನ್ಸ್ ನಡೆಯುತ್ತೆ.
ಕಾಮನ್ವೆಲ್ತ್ ದೇಶಗಳಲ್ಲಿ. ಹ್ಞೂ
ಮತ್ತೇನು ಇಂಟರ್ನ್ಯಾಷನಲ್ ಡ್ರೈವಿಂಗ್ ಲೈಸೆನ್ಸ್ ಅಂತ ಅವಶ್ಯಕತೆ ಬರಲ್ಲ. ನಾನೀಗ ಐಸ್ಲ್ಯಾಂಡ್ಗೆ ಹೋಗಿದ್ದೆ. ಐಸ್ಲ್ಯಾಂಡಲ್ಲಿ ನಾನು ನನಗೇನು ಇಂಟರ್ನ್ಯಾಷನಲ್ ಡ್ರೈವಿಂಗ್ ಲೈಸೆನ್ಸ್ ಏನು ಕೇಳಲಿಲ್ಲ. ಸೊ ಆಟೋಮೆಟಿಕಲಿ ನಮ್ಗೆ ಇದೇ ಡ್ರೈವಿಂಗ್ ಲೈಸೆನ್ಸಲ್ಲೇ ಮುಗೀತು.
ಸೊ ಇಂಟರ್ನ್ಯಾಷನಲ್ ಡ್ರೈವಿಂಗಲ್ಲಿ ನಾವು ಮಾತಾಡ್ತಾ ಇದ್ವಿ. ಸೊ ನಮ್ಮದೆಲ್ಲ ರೈಟ್ ಹ್ಯಾಂಡ್ ಸೈಡ್ ನಾವು ಡ್ರೈವ್ ಮಾಡ್ತೀವಿ, ಅಂದರೆ ನಾವು ಕೂತ್ಕೊಳ್ಳೋದು ರೈಟ್ ಹ್ಯಾಂಡ್ ಸೈಡು, ಬಟ್ ನಾವು ರೋಡಲ್ಲಿ ನಾವು left side left hand side ಇರ್ತೀವಿ.
ಅಲ್ಲಿ
ಅಲ್ಲಿ ಹೇಗಿರುತ್ತೆ ಯುರೋಪಲ್ಲಿ?
left hand drive right side ಇರ್ತೀರ, opposite, completely opposite.
Completely opposite. So ನಾವು ಹೋಗಿ ಲೆಫ್ಟ್ ಹ್ಯಾಂಡಲ್ಲಿ ಕೂತ್ಕೋಬೇಕು ಮತ್ತು ನಾವು ನಮ್ಮ car Right ಸೈಡಲ್ಲಿ ಇರುತ್ತೆ.
Car right ಸೈಡಲ್ಲಿರುತ್ತೆ. ಹಾಂ
ಸೊ ಅದು ಸ್ವಲ್ಪ ಅಡ್ಜಸ್ಟ್ ಆಗಿ ಟೈಮ್ ತೊಗೊಳುತ್ತೆ.
ಹಾಂ, ಸ್ವಲ್ಪ ಒಂದು ದಿನ ಎರಡು ದಿನ ತೊಂದರೆ ಏನಿಲ್ಲ.
ಹ್ಞೂ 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 ಬಟ್ ಅದು ಬಿಟ್ಟು ಅಲ್ಲಿ ಡ್ರೈವಿಂಗ್ ಮಾಡ್ಬೇಕಾದ್ರೆ ಏನು ಸಮಸ್ಯೆ ಆಗಲ್ಲ.
ಏ ಇಲ್ಲ ಇಲ್ಲ, ನಿಮ್ಗೆ ಪ್ರತಿಯೊಂದು ಕಡೆ ಸ್ಪೀಡ್ ಲಿಮಿಟು ಎಲ್ಲನೂ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದ್ರ ಪ್ರಕಾರ ನೀವು ರೂಲ್ಸ್ ಫಾಲೋ ಮಾಡಿದ್ರೆ ನಿಮ್ಗೇನೇನು ತೊಂದರೆ ಇಲ್ಲ. ಇಲ್ಲ ಅಂದರೆ ಸಿಕ್ಕಾಪಟ್ಟೆ ಫೈನ್ ಬರುತ್ತೆ. ನಿಮ್ಮ ಟೋಟಲ್ ಪ್ಯಾಕೇಜ್ ಕಾಸ್ಟ್ನು ಮೀರಿಸುತ್ತೆ ಫೈನು. ನೀವು ಯಾವ ಕಂಟ್ರಿಲೇ ವೈಲೇಟ್ ಮಾಡಿದ್ರು ಎಕ್ಸಿಟಲ್ಲಿ you have to pay the fine.
ಓ ಹಾಗೆ.
ಹಾಂ, ನಮ್ದಾದ್ರೆ ಈಗ ಬೆಂಗಳೂರಲ್ಲಿ ನಾವು ನಾವು ಈಗ ಬೇರೆ ಊರವರಪ್ಪ, ನಾವು ಬೆಂಗಳೂರಲ್ಲಿ ಏನೋ ಮಾಡಿರ್ತೀವಿ. ಬೆಂಗಳೂರಲ್ಲಿ ಟ್ರಾಫಿಕ್ ಲೈಟು ಇದನ್ನು ಫೈನಿಗೆ ಇದು ಮಾಡಿರುತ್ತೆ. ಬಟ್ ನಾನು ಬೇರೆ ಊರಲ್ಲಿ ಇರ್ತೇನೆ, ಸೊ ನನಗೆ ಫೈನ್ ಬರಲ್ಲ.
ಸೊ ಅಲ್ಲಂಗಿಲ್ಲ, ನೀವು ಯಾವುದೇ ಹಳ್ಳೀಲಿ ತಪ್ಪು ಮಾಡಿದ್ರು it will hit the fine.
ಓಹೋ ಹೋ.
ಸೊ ಅವ್ರದ್ದು ಟ್ರಾಫಿಕ್ ಹಂಗಿರುತ್ತೆ. ಸೊ ನೀವು ಎಲ್ಲಿ ಎಲ್ಲೂ ತಪ್ಪು ಮಾಡೋಕ್ಕೆ ಬರಲ್ಲ.
ಹ್ಞೂ ಹ್ಞೂ ಹ್ಞೂ. ಸೊ ಹ್ಞೂ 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 ಹ್ಞೂ.
ಸೊ ಪಾರ್ಕಿಂಗು, ಓವರ್ ಸ್ಪೀಡು.
ಏನು ತಪ್ಪುಗಳಂದ್ರೆ ಮಾಡೋದಂದ್ರೆ ಏನು? ಹ್ಞೂ ಹ್ಞೂ ಹ್ಞೂ.
ಸೊ ರೋಡಲ್ಲಿ ನಮ್ದು ಈ ನಾರ್ಮಲ್ ಹೈವೇನಲ್ಲೇ ನಾವು ನೂರಿಪ್ಪತ್ತು ನೂರ ಮೂವತ್ತು ಎಲ್ಲ ಇಲ್ಲೆಲ್ಲ ಡ್ರೈವ್ ಮಾಡ್ತಾರೆ. ಅಲ್ಲಿ ಇಲ್ಲಿಗನ್ನ ರೋಡ್ ಚೆನ್ನಾಗಿರುತ್ತೆ. ಸೊ ನಿಮ್ಮ ಕಾರು ಟೂ ಹಂಡ್ರೆಡ್ ಟೂ ಫಾರ್ಟಿವರೆಗೂ ಸ್ಪೀಡ್ ಓಡಿಸ್ಬೋದು, ಏನು ತೊಂದರೆ ಇರೋದಿಲ್ಲ. ಯಾಕಂದ್ರೆ ಅಷ್ಟು ಸಫಿಸ್ಟಿಕೇಟೆಡ್ ಎಲ್ಲ ಸೇಫ್ಟಿ ಎಲ್ಲ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಅಲ್ಲಿ ಎಲ್ಲ ಸ್ಪೀಡಾಗಿ ಓಡಿಸ್ತಾರೆ. ಬಟ್ ನಿಮ್ಗಲ್ಲಿ ಸ್ಪೀಡ್ ಲಿಮಿಟ್ ಬೋರ್ಡ್ ಇರುತ್ತೆ,
ಬಟ್ ಸ್ಪೀಡ್ ಲಿಮಿಟ್ ಎಷ್ಟಿದೆ ಅಲ್ಲಿ?
ಡಿಪೆಂಡ್ಸ್ ಆನ್ the road.
ಹ್ಞೂ ಹ್ಞೂ
ಹೈವೇನಲ್ಲೆಲ್ಲ one twenty to one sixty drive ಮಾಡ್ಬೋದು, ಅದನ್ನು ಮೀರಿಸ್ತಾರಲ್ಲ, ಸೊ ಹಂಗಾಗಿ ಅದೆಲ್ಲ ಫೈನ್ ಬೀಳುತ್ತೆ.
ಹ್ಞೂ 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 ಹ್ಞೂ. ನಾವು ಅದನ್ನು ಮೀರ್ಸಲ್ಲ ಬಿಡಿ ಇಂಡಿಯನ್ಸು, <laughs> ಗೊತ್ತಿಲ್ಲ. ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಅಂದರೆ ನಮಗೆ ಮ್ಯಾಕ್ಸಿಮಮ್ ಅನಿಸುತ್ತೆ ನಮ್ಮ ನಮ್ಮ ರೋಡ್ಗಳಲ್ಲಿ ಹಂಡ್ರೆಡ್ ಆ್ಯಂಡ್ ಟ್ವೆಂಟೀಸಲ್ಲಿ.
ಹಾಂ, ಹೌದು ಹೌದು, ಹಂಡ್ರೆಡೇ ನಾವು ಮ್ಯಾಕ್ಸಿಮಮ್ ಆಗಿ ಹೋಗ್ತೀವಿ ಹಂಡ್ರೆಡ್.
ಅದೇ ಕೆಲವೊಂದು ಸಲ ಕೆಲವೊಂದು ಸಲ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ತನಕ ರೀಚ್ ಆಗುತ್ತೆ. ಹಂಡ್ರೆಡ್ is ideal ಒಂಥರ ಅಲ್ವಾ?
ಹೌದು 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 ಹೌದು,
ಆಮೇಲೆ ನಿಮಗೆ ಟೆನ್ಷನ್ ಇರಲ್ಲ ಹಂಡ್ರೆಡಲ್ಲಿ ಓಡಿಸ್ತಿರ್ಬೇಕಾದ್ರೆ.
ಹಾಂ, ನಾವು ಆರಾಮಾಗಿರ್ತೀವಿ.
ನಾವು ಆರಾಮಾಗಿರ್ತೀವಿ, ಕೂತ್ಕೊಂಡವ್ರು ಆರಾಮಾಗಿರ್ತಾರೆ. ಏನೇ ಇವೆಂಚುವಲಿಟೀಸ್, ಏನೇ ಎದುರುಗಡೆ ಏನೇ ಬಂದರೂ ಕೂಡ will be in control of controlling the vehicle.
ಹೌದು, ಹಾಂ ಹೌದು, ಕರೆಕ್ಟ್.
ಇಲ್ಲ ಅಂದರೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಸೊ ಹೀಗಾಗಿ it's better to be you know around hundred ಅಂತ ನಂಗೆ ಅನಿಸುತ್ತೆ. Mysore Sandal Soap ಅರ್ಪಿಸುವ Sanchari. Mysore Sandal Soap, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ.